ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನವದೆಹಲಿಯ ಹಳೆ ಸಂಸತ್ ಭವನದ ಎದುರುಗಡೆ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಸ್ಥಳಾಂತರ ಖಂಡಿಸಿ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನ ನಡೆಸಲಾಯಿತು. ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ತುಳಸಿರಾಮ ಹರಿಜನ ಅವರ ನೇತೃತ್ವದಲ್ಲಿ ಹಾಗೂ ಭಾರತೀಯ ಭೀಮಸೇನೆ ಸಂಘಟನೆಯ ಅಧ್ಯಕ್ಷರು ವಿಶ್ವನಾಥ್ ಚಲವಾದಿ ಅವರು ಕೈಜೋಡಿಸಿ ಹಾಗೂ ದಲಿತ ಪರ ಎಲ್ಲಾ ಸಂಘಟನೆಗಳು ಕೈಜೋಡಿಸಿ ಈ ಬೃಹತ್ ಪ್ರತಿಭಟನೆಯನ್ನ ಸಿದ್ದೇಶ್ವರ ದೇವಸ್ಥಾನದಿಂದ ಡಿಸಿ ಕಚೇರಿವರೆಗೂ ಹೋಗಿ ಮನವಿಯನ್ನ ಸಲ್ಲಿಸಿ ಮುಕ್ತಾಯಗೊಳಿಸಿದ್ದೆ. ಡಾಕ್ಟರ್ ಬಾಬಾ ಸಾಹೇಬರ ಪುತ್ಥಳಿ ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿ ಮರು ಪುನರಾವರ್ತನೆ ಮಾಡದಿದ್ದಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಎಂದು ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಅಧ್ಯಕ್ಷರು ತುಳಸಿರಾಮ ಹರೇಜನ ಅವರು ಮನವಿಯನ್ನ ಸಲ್ಲಿಸಿದರು. ವರದಿ ಉಸ್ಮಾನ್ ಭಗವಾನ್, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ವಂದನೆಗಳು. ಇವತ್ತಿನ ಹೋರಾಟ ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದ, ಎದ್ರ ಸಲುವಾಗಿ ಮಾಡಿದೆ ಅನ್ನೋದು. ಹಳೆ ಸಂಸತ್ ಭವನದ ಮುಂದ ಬಾಬಾ ಸಾಹೇಬರ ಅಂಬೇಡ್ಕರ್ ಮೂರ್ತಿಯನ್ನು ತೆರವುಗೊಳಿಸ್ಯಾರ, ಮತ್ತ ಶಿವಾಜಿ ಮಹಾರಾಜರ ಮೂರ್ತಿನೂ ತೆರವುಗೊಳಿಸ್ಯಾರ, ಮಹಾತ್ಮ ಗಾಂಧಿ ಅವ್ರದ್ದು ತೆರವುಗೊಳಿಸ್ಯಾರ. ಮತ್ತ ಇದು ಮೂರ್ತಿಯನ್ನು ಮತ್ತ ಹೊಳ್ಳಿ ಮರು ನಿರ್ಮಾಣ ಮಾಡ್ಲಿಲ್ಲ ಅಂದ್ರ ಮತ್ತ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಡಿಸಿ ಅವರಿಗೆ ನಾವು ಈ ಮಾತನ್ನು ಹೇಳಕ್ ಇಷ್ಟಪಡ್ತೀವಿ. ಮತ್ತ ಕೇಂದ್ರ ಸರ್ಕಾರಕ್ಕೂ ಎಚ್ಚರ ಕೊಡ್ತೇವೆ ಈ ಮಾತ. ದಯಮಾಡಿ ಇದು ಮತ್ತೆ ಹೊಳ್ಳಿ ಮರು ನಿರ್ಮಾಣ ಆಗ್ಬೇಕು, ಇಲ್ಲಾಂದ್ರೆ ಉಗ್ರವಾದ ಹೋರಾಟ ಆಗ್ತದ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಬಂಧುಗಳೇ, ಇವತ್ತ ಬುದ್ಧ ಬಸವ ಅಂಬೇಡ್ಕರ ಸೇವಾ ಅಧ್ಯಕ್ಷ
ಸಿದ್ದಾರ್ ಕಡೆ ಹೋಗಿ
ಶ್ರೀ ಸನ್ಮಾನ್ಯ ನಮ್ಮ ತುಳಸಿ ಅಣ್ಣವರ ನೇತೃತ್ವದಲ್ಲಿ ಇವತ್ತ ಯಾಕಪ್ಪ ಅಂದ್ರ ಇಂಥ ವ್ಯಕ್ತಿ, ಇಂಥ ಯುವಕರು, ಇಂಥ ಧ್ವನಿ ಎತ್ತವರು.
ತಡಿ, ಇಲ್ಲೇ ಕೂಡು.
ಆಗ ನಮ್ಮ ಜಿತೇಂದ್ರ ಹೇಳಿದ್ರು, ಏನ ಬಡ್ಡಿ ಹತ್ತಿವ ಚಿಗುರು ಚಿಗುರ್ಲಿಕತ್ತ ಅಂತೇಳಿ. ಇವತ್ತು ಇವೆಲ್ಲ ಚಿಗುರುಗಳು ಬಾಬಾ ಸಾಹೇಬನ್ ಚಿಗುರು ಎದ್ ನಿಂತವ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅಣ್ಣವ್ರು ಹೇಳಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಪೆನ್ ಕೊಟ್ಟಾರ, Chhatrapati Shivaji Maharaj ತಲ್ವಾರ್ನು ಕೊಟ್ಟಾರ ಅಂತ ಹೇಳ್ತೇವೆ. ಅದಕ್ಕ ಬಂದ್ ಹತ್ತಪ್ಪ ಅಂದ್ರ ನಾವು ಪೆನ್ ಸೈಡಿಗೆ ಇಟ್ಟು ತಲ್ವಾರ್ ತೆಗಿಬೇಕಾಗ್ತದೆ. ಇಂಥ ಮೂರ್ಖತನ ಕೆಲಸ ಮಾಡಿದ್ರ. ಅದಕ್ಕ ಮೊನ್ನೆ ಮಹಾರಾಷ್ಟ್ರದ ಪುಣೆದಲ್ಲಿ Chhatrapati Shivaji Maharaj ಕೈ ಮುರಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗುಲ್ಬರ್ಗದಾಗ ಚಪ್ಪಲ್ ಹಾರಾಕಿದ್ರು. ಅದಕ್ಕ ಅಂತ ಕಿಡಿಗೇಡಿ ಮಾನನ್ನ ಬೋಸಡಿ ಮಕ್ಕಳಿಗೆ ನಮಗೆ ಎಲ್ಲ ಬಂದಿರಿ, ಎಲ್ಲ ಹಳ್ಳಿಯಿಂದ ಬಂದಿರಿ. ಅಂತವ್ರು ಯಾರೇ ಸಿಕ್ಕ್ರಪ್ಪ ಅಂದ್ರ ಆ ಮಕ್ಕಳಿಗೆ ಅಲ್ಲೇ ಬಾಬಾ ಸಾಹೇಬ್ರು ಯಾವಾಗ ಕಟ್ ಹಾಕಿ. ಮಾತಾಡಿಲ್ಲ. ಜೈ ಭೀಮ್, ಜೈ ಭಾರತ್.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.